Roll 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 roll.
ಹೇಳಿ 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 ಹೇಳಿ.
Actually ರೆಡಿನಾ?
ಇವಾಗ ಟ್ರೆಂಡಿಂಗ್ ಏನು? ಹಾಂ, ರೆಡಿ ರೆಡಿ ರೆಡಿ.
ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿರೋದು ನೀವು ಇನ್ನೂ ಯಾಕೆ ಮಾಡಿಲ್ಲ ಅಂತ ಕರಿಮಣಿ ಮಾಲೀಕ ಆಗ್ಬೋದು, ಅದು ಸಿಕ್ಕಾಪಟ್ಟೆ.
ನಾ ಕರಿಮಣಿ ಮಾಲೀಕ ಅಲ್ಲ, ಮಂಗಲ ಸರದ್ ಮಾಣಿಕ. ಕರಿಮಣಿ ಕಲಿ ಕರಿಮಣಿ ಏನ್ ಕೊಡ್ಸಿಲ್ಲ, ಮಂಗಲ ಚೆನ್ನಾಗಿ ಮಾಡಿಸ್ಬಿಟ್ವಿ ಡೈರೆಕ್ಟ್ ಆಗಿ.
ಓಕೆ,
ಜನಗಳು ಆಶೀರ್ವಾದ ಮಾಡಿ ಶಕ್ತಿ ಕೊಟ್ಟರು ಮಂಗಲ ಚೆನ್ನಾಗಿ ಮಾಡಿಸೋ ಅಷ್ಟು. ಸೊ ಹಂಗಾಗಿ
ಅಂದ್ರೆ ಈ ತರ ಇತ್ತೀಚೆಗೆ ಸೊ ಅಂದ್ರೆ
ನಿಜವಲ್ಲ ಒಂದ್ ಹೇಳ, ಅದು ಕರಿಮಣಿ ಮಾಲೀಕ ಅನ್ನೋದು ನನ್ನೇ ಮನೆ ಉಪ್ಪಿ ಸರ್ ಬರ್ದಿರೋದು. ಅದು ಆಕ್ಚುಲಿ kari mani malika nanalla, ಎರಡನೇ ಸರಿ ನೀನಲ್ಲ ಅಂತಾರೆ.
ಹೌದೌದು,
ಅದು ನೀನಲ್ಲ ಅಲ್ಲ, ನೀನಲ್ಲ ಅಂತ, ಓಕೆನಾ?
ಎಸ್,
ಸೊ ಅಷ್ಟು. ಅದರಲ್ಲಿ ಇನ್ನೊಂದು ಉತ್ತರ ದಕ್ಷಿಣ ಹುಡುಕುವ ದಿಂಬಲೆ ನೀನೆಲ್ಲ ಅಂತ, ಆ ಅರ್ಥ ಗೊತ್ತಿಲ್ಲ. ಇನ್ನೊಂದಿದೆ ಉಪ್ಪಿ ಸರ್ದು ಲಿರಿಕ್ಸ್ ಎಲ್ಲ ನೀವು ಕೇಳ್ತಾ ಹೋದ್ರೆ ಇವತ್ತೊಂದು ರಿಲೀಸ್ ಆಗಿದೆ ಇವ ಇದು ಚೀಪ್ ಚೀಪ್ ಅಂತ, ನಂದು ಸಣ್ಣದು ನಿಂದು ದೊಡ್ಡದು ಅಂತ.
ಹಾ,
ಏನ್ ಹೇಳಿ ತಲೆ ಅಂತ ಉಪ್ಪಿ ಸರ್ದು. ನೀವು ಇನ್ನು ಸೂಪರ್ ಸ್ಟಾರ್ ಅಲ್ಲಿ ನೋಡಿದ್ರಾ, ನಿನ್ನ ರವಿಕೆ ಬಿಗಿಯಾದದ್ದು ನನ್ನ ನೆನಪಲ್ಲಿ ತಾನೆ ಅಂತ ನೋಡಿ. ಅಂತಂತವೆಲ್ಲ upendra ಸರ್ದು ನೀವು ಇನ್ನು ಕ್ರಾಸ್ ಚೆಕ್ ಮಾಡ್ಕೊಂಡು ಹೋದ್ರೆ ತಲೆ ಗುಳ ಅಲ್ಲ. ಹ್ಮ್ ಹೇಳಿ.
ಅಂದ್ರೆ ಜನ ಈಗ ಟ್ರೋಲ್ ಮಾಡ್ತಿರೋದು ಉಪ್ಪಿ ಸರ್ ಅವಾಗ ಬರ್ದಿರೋ ಸಾಂಗ್ ನ ಅರ್ಥ ಮಾಡ್ಕೊಳಕ್ಕೆ ನಮ್ಗೆ ಇಪ್ಪತ್ತೈದು ವರ್ಷ ಬೇಕಾಯ್ತು ಅಂತ.
ಉಪ್ಪಿ ಸರ್ ಹೇಳಿದ್ನಲ್ಲ, ಉಪ್ಪಿ ಸರ್ನ ಅರ್ಥ ಮಾಡ್ಕೊಳಕ್, ಸಾಂಗ್ ಅರ್ಥ ಮಾಡ್ಕೊಳಕ್ ಇಪ್ಪತ್ತೈದು ವರ್ಷ ಆಯ್ತು. ಇನ್ನು ಉಪ್ಪಿ ಸರ್ ಪ್ರಜಾಕೀಯನ ಅರ್ಥ ಮಾಡ್ಕೊಳಕ್ ಇನ್ನೊಂದು ಇಪ್ಪತ್ತೈದು ವರ್ಷ ಬೇಕಾಗುತ್ತೆ. ಅವಾಗ ಅವ್ರು ಉಳಿಯಲ್ಲ, ಅವಾಗ ಸತ್ತ ಹೋಗ್ತಾರೆ ಎಲ್ಲರೂ. ಅಷ್ಟೇ, ಮುಗೀತು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಮತ್ತೇನಾರು ಆಯ್ತಾ?
ಹೇಳಕ್ಕೆ ಇಷ್ಟಪಡ್ತೀನಿ.
ಅಷ್ಟ ಅಷ್ಟೇ ಹೇಳ್ತಿದೆ.
ಕೇಳಿ ಕೇಳಿ ಅಷ್ಟೇನಾ? Okay friend, bye.
Okay friend.